ಇವತ್ತು ಒಂದು ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ತನ್ನದೇ ಆದಂಥ ಸಂಸ್ಕಾರವನ್ನ, ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವ ಮೂಲಕ ನಮ್ಮ ಜಿಲ್ಲೆಯಲ್ಲಿಯೇ ವಾಣಿಜ್ಯೋದ್ಯಮಕ್ಕೆ ಹೆಸರುವಾಸಿಯಾದಂಥ ಈ ಕೆರೂರು ನಗರದಲ್ಲಿ ಕಳೆದ ಮೂರು ದಿನದಿಂದ ಒಂದು ಸಂಭ್ರಮ ಪ್ರತಿಯೊಬ್ಬರ ಮನೆಯಲ್ಲಿ ಮನೆ ಮಾಡಿದೆ. ಪ್ರತಿಯೊಬ್ಬರೂ ಕೂಡ ಶ್ರೀ ರಾಚೋಟೇಶ್ವರನನ್ನ ಬಹಳ ಭಕ್ತಿ ಭಾವದಿಂದ ಪೂಜಾ ಕಾರ್ಯಗಳನ್ನ ಕೈಗೊಳ್ತಾ ತಾವೆಲ್ಲರೂ ಕೂಡ ಭಗವಂತನ ಇರುವಿಕೆಯನ್ನ ನಂಬಿ ಈ ಒಂದು ಜೀವನ ಯಾತ್ರೆಯನ್ನ ಒಂದು ಸಂತಸವಾಗಿ, ಸಂಭ್ರಮದಿಂದ, ಸಂತೃಪ್ತಿಯಿಂದ ಸಾಗಿಸ್ತಾ ಇದ್ದೀವಿ ಅಂದ್ರೆ ಬಹುಶಃ ಈ ನಾಡಿನಲ್ಲಿ, ಈ ದೇಶದಲ್ಲಿ, ಈ ಜಗತ್ತಿನಲ್ಲಿ ಸಕಾಲಕ್ಕೆ ಸಕಲ ಜೀವರಾಶಿಗಳಿಗೂ ಕೂಡ ಒಳಿತು ಆಗ್ತಾ ಇದೆ ಅಂದ್ರೆ ಅದು ಬೇರೇನೂ ಅಲ್ಲ, ಯಾವುದೋ ಒಂದು ಅಗಾಧ ಶಕ್ತಿ, ಅಗೋಚರ ಶಕ್ತಿ ಇವತ್ತು ನಮ್ಮೆಲ್ರಿಗೂ ಕೂಡ ನಮ್ಮ ಬೆನ್ನ ಹಿಂದೆ ಇದೆ. ಹಾಗೇನೆ ನಮ್ಮೆಲ್ಲರನ್ನ ಕೈ ಹಿಡಿದು ನಡೆಸ್ಕೊಂಡು ಹೋಗ್ತಾ ಇದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಇವತ್ತು ನಾವೆಲ್ಲರೂ ಕೂಡ ಸಂಭ್ರಮದಿಂದ ಶ್ರೀ ಕೆರೂರಿನ ರಾಚೋಟೇಶ್ವರ ದೇವಸ್ಥಾನದ ಭವ್ಯ ರಥೋತ್ಸವದ ಈ ಒಂದು ಮೂರನೇ ದಿನದ ಕಾರ್ಯಕ್ರಮದಲ್ಲಿ ಭಾಗಿ ಆಗಿದ್ದು ನಿಜವಾಗಲೂ ಕೂಡ ಹೆಮ್ಮೆ, ಅಭಿಮಾನ ಎನಿಸ್ತಾ ಇದೆ. ಬಹುಶಃ ಭಗವಂತನನ್ನ ನಂಬುವಂಥವರಿಗೆ ನಾವೆಲ್ಲರೂ ಕೂಡ ಆಸ್ತಿಕರು ಅಂತ ಕರಿತೀವಿ. ಯಾರು ಭಗವಂತನನ್ನ ನಂಬೋದಿಲ್ಲ, ದೇವರು ಇಲ್ಲ ಅನ್ನುವಂಥ ಮನೋಭಾವ ಯಾರಿಗಿದೆ ಅವರನ್ನ ನಾಸ್ತಿಕರು ಅಂತ ಕರಿತೀವಿ. ಬಹುಶಃ ಆಸ್ತಿಕರು ಮಾತ್ರ ಭಗವಂತ ಇದಾನೆ ಅನ್ನುವಂಥ ನಂಬಿಕೆ ಇದೆ. ಆ ನಂಬಿಕೆಯಿಂದಲೇ ಇವತ್ತು ನಮ್ಮ ಶೆಟ್ಟರ್ ಸರ್ ಹೇಳ್ತಾ ಇದ್ರು, ಕಳೆದ ಮೂವತ್ತೈದು ವರ್ಷಗಳಿಂದ ನಾನು ಇಲ್ಲಿ ಜಾತ್ರಾ ಉತ್ಸವವನ್ನ ಮಾಡ್ತಾ ಇದ್ವಿ. ಈ ವರ್ಷ ಬಹಳ ವಿಭಿನ್ನವಾಗಿ, ವಿಶೇಷವಾಗಿ ಇಲ್ಲಿ ಜಾತ್ರೆ ನಡೀತಾ ಇದೆ. ಅದರಲ್ಲೂ ಇವತ್ತು ಕೈಲಾಸವೇ ಸಾಕ್ಷಾತ್ ಧರೆಗಿಳಿದು ಬಂದ ರೀತಿಯಲ್ಲಿ ನಮಗೆ ಇವತ್ತು ಈ ವೇದಿಕೆ ಕಾಣ್ತಾ ಇದೆ. ಇದು ಯಾರಿಗೆ ಕಾಣ್ತಾ ಇದೆ ಅಂದ್ರೆ, ಯಾರಲ್ಲಿ ಭಗವಂತನ ಬಗ್ಗೆ ಆಸ್ಥೆ ಐತಿ, ಭಗವಂತನ ಬಗ್ಗೆ ನಂಬಿಕೆ ಐತಿ, ಶ್ರದ್ಧೆ ಐತಿ, ಅಂಥವರಿಗೆ ಮಾತ್ರ ಇದು ಸಾಕ್ಷಾತ್ ಕೈಲಾಸ ಅಂತ ಗೊತ್ತಾಗತ್ತೆ ವಿನಃ ಭಗವಂತ ಇಲ್ಲ ಅನ್ನುವಂಥ ಮನೋಭಾವ ಉಳ್ಳವರಿಗೆ ಇದು ಕಾಣ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹಾಗಾದ್ರೆ ನಾವೆಲ್ರಿಗೂ ಕೂಡ, ನಮ್ಮೆಲ್ರಿಗೂ ಇದೊಂದು ಗಿರಿಜಾ ಕಲ್ಯಾಣೋತ್ಸವ ಅನ್ನುವಂಥ ಅದ್ಭುತ ಕಾರ್ಯಕ್ರಮ. ಅವ್ರು ಹೇಳ್ತಾ ಹೇಳಿದ್ರು, ಮೂವತ್ತೈದು ವರ್ಷಗಳಿಂದ ಜಾತ್ರೆಯಲ್ಲಿ ಒಮ್ಮೆಯೂ ಕೂಡ ಇಂಥ ಉತ್ಸವ ಆಗಿಲ್ಲ. ಇವತ್ತು ನಾವು ನೋಡ್ತಾ ಇದ್ದೀವಿ ಅಂದ್ರೆ ನಾವು ನಮ್ಮಂತ ಸೌಭಾಗ್ಯವಂತರು ಬೇರೆ ಯಾರು ಇಲ್ಲ ಅಂತ ನಾವಿಲ್ಲಿ ಭಾವಿಸ್ಬೇಕಾಗತ್ತೆ. ಬಹುಶಃ ಇವತ್ತು ನಾವಿಲ್ಲಿ ನೋಡ್ತಾ ಇದ್ದೀವಿ, ಶ್ರೀ ರಾಚೋಟೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು, ನನ್ನ ಮಾರ್ಗದರ್ಶಕರು, ಹಿರಿಯರಾದಂಥ ಆರ್ ಆರ್ ಶೆಟ್ಟರ್ ಸರ್ ಅವರು, ಕೇವಲ ಅವರಿಗೆ ಆಗಿರುವಂಥ ವಯಸ್ಸು ಎಪ್ಪತ್ತೇಳು, ಇನ್ನೂ ಚಿರ ಯುವಕರು. ಹೇಗೆ ಪಾದರಸದಂತೆ ಓಡಾಡ್ತಾ ಆ ಒಂದು ಭಗವಂತನ ಸೇವೆಯನ್ನ, ಸಾಕ್ಷಾತ್ ಭಗವಂತನ ಸೇವೆಯನ್ನ ಮಾಡ್ತಾ ಒಂದಷ್ಟು ಜೀವನಕ್ಕೆ ಉತ್ಸಾಹವನ್ನ ತುಂಬಿ ಇಂದಿನ ಯುವಕರಿಗೆ ನಾಚಿಸುವಂತ ರೀತಿಯಲ್ಲಿ ಅವರು ಇಲ್ಲಿ ಓಡಾಡ್ತಾ ಇರುವುದನ್ನ ನೋಡಿದಾಗ ಬಹುಶಃ ರಾಚೋಟೇಶ್ವರ ಅವರ ಬೆನ್ನ ಹಿಂದೆ ಇದ್ದಾನೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಹೀಗೆ ಮಹಾನಗರದಿಂದ ಒಬ್ಬ ವ್ಯಕ್ತಿ, ಪತ್ರಕರ್ತ, ಏನೋ ಅಚಾನಕ್ಕಾಗಿ ಕೆರೂರಕ್ಕೆ ಏನ್ ಮಾಡಿದಂತ, ಈ ಒಂದು ಜಾತ್ರೆ ನೋಡಕ್ ಬಂದಂತ. ಜಾತ್ರೆ ನೋಡಕ್ ಬಂದಾಗ ಇಲ್ಲೊಬ್ರು ಹಿರಿಯ ವ್ಯಕ್ತಿ ಓಡಾಡ್ತಾ ಇದ್ರು. ಅವ್ರು ಬೇರೆ ಯಾರು ಅಲ್ಲ, ಆರ್ ಆರ್ ಶೆಟ್ಟರ್ ಸರ್. ಅವ್ರನ್ನ ಪ್ರಶ್ನೆ ಮಾಡಿದಂತ ಪತ್ರಕರ್ತ, ನೀವು ಯಾವಾಗ್ಲಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಿ ಅಂತ. ಆಗ ಶೆಟ್ಟರ್ ಸರ್ ಹೇಳಿದ್ರಂತ, ನಾನು ನನ್ನ ತಿಳುವಳಿಕೆ ಬಂದಾಗ್ಲಿದ್ದನು ಸುಮಾರು ಈಗ ನನಗೆ ಎಪ್ಪತ್ತೇಳು ವಯಸ್ಸು, ಇಲ್ಲಿವರೆಗೂ ಕೂಡ ನಾನು ಶ್ರದ್ಧೆಯಿಂದ ಶ್ರೀ ರಾಚೋಟೇಶ್ವರನನ್ನ ಪೂಜಿಸ್ತೀನಿ, ಆರಾಧಿಸ್ತಾ ಇದ್ದೀನಿ ಅಂತ. ಆಗ ಆ ಪತ್ರಕರ್ತ ಪ್ರಶ್ನೆ ಮಾಡಿದಂತೆ, ನೀವು ಎಂದಾದ್ರೂ ದೇವರನ್ನ ನೋಡಿದ್ದೀರಾ ಅಂತ. ನಿಮ್ಮನ್ನ ಯಾರಾದ್ರೂ ಕೇಳಿದ್ರ? ನಾವು ಎಲ್ಲ ದಿನ ಮುಂಜಾನೆದ್ದು ಉದಿನ ಕಡ್ಡಿ ತಗೊಂಡು, ಕಾಯಿ ಕರ್ಪೂರ ತಗೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ, ಎಂದಾದ್ರೂ ನಮಗೆ ದೇವರು ಭೇಟಿ ಆಗ್ಯಾನ? ಈ ರೀತಿ ಪ್ರಶ್ನೆ ಕೇಳಿದಾಗ ಒಂದು ರೀತಿಯ ಮುಜುಗರ ಆಗತ್ತೆ. ಆದ್ರೆ ಶೆಟ್ಟರ್ ಸರ್ ಬಹಳ ಬುದ್ಧಿವಂತರು, ಜ್ಞಾನವಂತರು, ಅನುಭವಿಕರು. ಆ ಪತ್ರಕರ್ತನನ್ನ ಈ ಪ್ರಶ್ನೆಗೆ ಬಹಳ ನಯವಾಗಿ ಬರೀಲೆ ಕೂಡ್ರಿ, ಯಾವ ಊರಿಂದ ಬಂದಿರಿ ನೀವು ಅಂತ ಕೇಳ್ತಾರೆ. ನಾನು ಮಹಾನಗರದಿಂದ ಬಂದೀನಿ. ಹೌದಾ? ಆ ಮಹಾನಗರದಲ್ಲಿ ಏನಾದ್ರೂ ನಾಯಿಗಳನ್ನ ಸಾಕಿರ್ತಾರ? ಏ ಸಾಕಿರ್ತಾರಲ್ರಿ, ನಾವು ಮನ್ಯಾಗ ಕಟ್ಟಿರ್ತೀವಿ, ಎಲ್ಲಿ ಹೊರಗೆ ಬಿಡೋದಿಲ್ಲ, ನಾವು ವಾಕಿಂಗ್ ಹೋಗುವಾಗ ತಗೊಂಡ ಹೋಗ್ತೀವಿ. ಹೌದಾ, ನಾಯಿ ಸಾಕಿರ್ತೀರಿ. ನೀವು ಹಳ್ಳಿ ಜೀವನ ನೋಡಿದೀರಾ? ನಮ್ಮ ಹಳ್ಳಿ ಜೀವನದಲ್ಲಿ ಹಳ್ಳಿಯಾಗನೂ ನಾಯಿ ಸಾಕಿರ್ತಾರ, ಹಾಗೆ ಹೊಲ ಮನೆಗಳಲ್ಲಿಯೂ ಕೂಡ ತಮ್ಮ ರಕ್ಷಣೆಗಾಗಿ ನಾಯಿಗಳನ್ನ ಸಾಕಿರ್ತಾರೆ. ಒಬ್ಬ ಏನಾದ್ರೂ ಕಳ್ಳ ಬಂದ್ರೆ, ಅಪರಿಚಿತ ಬಂದ್ರೆ ರಾತ್ರಿ ಸಮಯದಲ್ಲಿ ಒಂದು ನಾಯಿ ಬೊಗಳುತ್ತೆ. ಆ ಒಂದು ನಾಯಿ ಬೊಗಳಿದ್ರೆ ಸಾಕು, ಅಲ್ಲಿರುವಂತ ನೂರಾರು ನಾಯಿಗಳು ಕೂಡ ಬೊಗಳಕ್ಕೆ ಶುರು ಮಾಡ್ತವೆ, ಬೊಗಳಕ್ಕೆ ಶುರು ಮಾಡ್ತವೆ.
ಹಾಗಾದ್ರೆ ಭಗವಂತನನ್ನ ಅಂದ್ರೆ ಕಳ್ಳನನ್ನ ನೋಡಿರುವಂತದ್ದು ಒಂದು ನಾಯಿ, ಉಳಿದ ತೊಂಬತ್ತೊಂಬತ್ತು ನಾಯಿ ಬೊಗಳ್ತಾ ಇದ್ದಾವಲ್ಲ, ಅದು ಹೇಗೆ ಸಾಧ್ಯ ಅಂತ ಪ್ರಶ್ನೆ ಮಾಡಿದಾಗ ಆ ಪತ್ರಕರ್ತ ತಬ್ಬಿಬ್ಬಾಗದಂತೆ. ತಬ್ಬಿಬ್ಬಾಗಿದಾಗ ಶೆಟ್ಟರ್ ಸರ್ ಹೇಳ್ತಾರೆ, ನೋಡಪ್ಪ, ನಾನು ಪ್ರತಿನಿತ್ಯ ದೇವರಿಗೆ ಹೋಗ್ತೀನಿ, ದೇವಸ್ಥಾನಕ್ಕೆ ಹೋಗ್ತೀನಿ, ನಾನು ಭಗವಂತನನ್ನ ನೋಡಿಲ್ಲ. ನೋಡು, ಆ ನಾಯಿ ಒಂದು ಕಳ್ಳನನ್ನ ನೋಡಿರುವಂತ ನಾಯಿ ಬೊಗಳಿದ್ರ ಉಳಿದು ತೊಂಬತ್ತೊಂಬತ್ತು ನಾಯಿನೂ ಕೂಡ ಕಳ್ಳ ಬಂದಾನಂತ ಒದರ್ತಾವಲ್ಲ, ಅವಕ್ಕೊಂದು ನಂಬಿಕೆ ಐತಿ, ಏನೋ ಅಪಾಯ ಕಾದದ, ಅದು ಬೊಗಳ್ತಾ ಇದೆ ಅಂದ್ರೆ ನಾನು ಬೊಗಳಬೇಕು ಅಂತ ಆ ನಂಬಿಕೆ, ವಿಶ್ವಾಸ ಅಂತ ಒಂದು ಮೂಕ ಪ್ರಾಣಿಗೈತಿ. ಈ ಒಂದು ಸನಾತನ ಧರ್ಮದಲ್ಲಿ ನಮ್ಮ ಹಿರಿಯರು, ಮಹರ್ಷಿಗಳು, ಋಷಿ ಮುನಿಗಳು ಭಗವಂತನನ್ನ ಕಂಡಾರ. ಅವ್ರು ಭಗವಂತನನ್ನ ಕಂಡಿದ್ದನ್ನ ನಮಗೆ ಹೇಳ್ಯಾರ. ಆ ಒಂದು ನಂಬಿಕೆಯಿಂದ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿ ದೇವರನ್ನ ಕಾಣ್ತಾ ಇದ್ದೀವಿ ಅನ್ನುವಂಥ ಮಾತನ್ನ ಹೇಳ್ತಾರೆ ಶೆಟ್ಟರ್ ಸರ್. ಯಾಕೆ ಈ ವಿಚಾರವನ್ನ ಹೇಳಿದ್ನೆಂದ್ರೆ, ಇವತ್ತು ಭಗವಂತನನ್ನ ನಾವು ಸಾಕ್ಷಾತ್ ಇದೇ ರೂಪದಲ್ಲಿ ನೋಡ್ಬೇಕಂತೇನಿಲ್ಲ. ಅದಕ್ಕೆ ಡಿ ವಿ ಜಿ ಅವರು ಒಂದು ಕಡೆ ಬಹಳ ಅದ್ಭುತವಾಗಿ ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ಸಾಮಾನ್ಯ ವೇಷದಲ್ಲಿ ಸಂಸಾರ ರೂಪದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು, ವರ ನೀಡಿ, ಮಹಿಮೆ ಕಾಂಬೊಡೆ ನಿನಗೆ ಸಂಸ್ಕಾರವಿರಬೇಕು, ಮಹಿಮೆ ಕಾಂಬೊಡೆ ನಿನಗೆ ಸಂಸ್ಕಾರವಿರಬೇಕು, ತಾಮಸಿಗೆ ವರವೆಲ್ಲಿ ಮಂಕುತಿಮ್ಮ ಅಂತ ಹೇಳ್ತಾರೆ. ಎಷ್ಟು ಅದ್ಭುತವಾಗಿ ಹೇಳ್ತಾರೆ ನೋಡಿ. ಇವತ್ತು ನಾವು ಯಾವುದೋ ಒಂದು ಸಂಕಷ್ಟದಲ್ಲಿ ಇದ್ದಾಗ, ಏನೋ ನಾವು ಆಕಾಶವೇ ಕಳಚಿ ಬಿದ್ದೈತೆ ಅಂತ ಹೇಳ್ಕೊಂಡು ಚಿಂತಿತರಾದಾಗ, ಎಲ್ಲೋ ಒಂದು ಕಡೆ ನಮ್ಮ ಜೀವನಕ್ಕೆ ಯಾವುದೋ ರೂಪದಲ್ಲಿ ಯಾರೋ ಒಬ್ಬರು ಸಹಾಯವನ್ನ ಮಾಡ್ತಾರಲ್ಲ, ಒಂದು ಸಣ್ಣ ಸಹಾಯ ಉಪಕಾರ ಮಾಡ್ತಾರಲ್ಲ, ನಮ್ಮ ಕಷ್ಟದಿಂದ ಪಾರು ಮಾಡ್ತಾರಲ್ಲ, ಅಲ್ಲಿ ಬಂದಂಥವ್ರು ಯಾರು? ಬೇರೆ ಯಾರು ಅಲ್ಲ, ಸಾಕ್ಷಾತ್ ಭಗವಂತನೇ ಯಾವುದೋ ರೂಪದಲ್ಲಿ ಬಂದು ನಮಗೆ ಏನ್ ಮಾಡ್ತಾನೆ, ರಕ್ಷಣೆಯನ್ನ ಮಾಡ್ತಾನೆ ಅನ್ನುವಂಥದ್ದನ್ನು ನಾವು ತಿಳ್ಕೋಬೇಕು. ಬಹುಶಃ ಈ ಒಂದು ಗಿರಿಜಾ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ವೆಂಕಟೇಶ್ ಮೂರ್ತಿ ಶಿರೂರ್ ಸರ್ ಹೇಳಿದ್ರು, ನನಗೆ ವೀಸಾ ಸಿಗಲಿಲ್ಲ, ಅದಕ್ಕೆ ನಾನು ಇಲ್ಲಿ ಬಂದೆ. ನಿಮಗೆ ವೀಸಾ ಸಿಗಲಾರ್ದಂಗೆ ಮಾಡಿದ್ದು ಯಾರಪ್ಪ ಅಂದ್ರ ನಮ್ಮ ರಾಚೋಟೇಶ್ವರನ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಅವ್ರಿಗೆ ವೀಸಾ ಸಿಕ್ಕಿತ್ತಂದ್ರೆ ಇಂಥ ಒಂದು ಪವಿತ್ರ ಕಾರ್ಯಕ್ರಮದ ಉದ್ಘಾಟನೆ ಮಾಡುವಂತ ಭಾಗ್ಯ ಇರಲಿಲ್ಲ. ಆದ್ರೆ ಹಿರಿಯರ ಒಂದು ಆಶಯ ಐತಿ, ಇಲ್ಲಿ ಜನತೆಯ ಒಂದು ಆಶಯ ಐತಿ, ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಣ್ಣಿನಲ್ಲಿ ಬೆಳೆದಂತ ಒಬ್ಬ ಹುಡುಗ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನ ಗಳಿಸಿದ್ದಾನೆ, ಅಂಥವರ ಕಡೆಯಿಂದ ಇದು ಉದ್ಘಾಟನೆ ಮಾಡ್ಬೇಕಂದಾಗ ಅದು ಸುಳ್ಳಾಗ್ಲಿಕ್ಕೆ ಸಾಧ್ಯನಾ?
ಖಂಡಿತ ಸುಳ್ಳಾಗೋದಿಲ್ಲ, ಅದು ನಿಜ ಆಗೈತಿ. ಹಾಗಾದ್ರೆ ಭಗವಂತ ಇದ್ದಾನೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಇನ್ನೊಂದು ನಾವು ಈ ಸಂದರ್ಭದಲ್ಲಿ ನಾನು ನೆನಪಿಸ್ತೀನಿ ನಿಮಗೆ, ಇವತ್ತು ನಾಸ್ತಿಕರಿಗೆ ಭಗವಂತನ ಬಗ್ಗೆ ಗೊತ್ತೇ ಆಗೋದಿಲ್ಲ. ಒಬ್ಬ ವ್ಯಕ್ತಿ ಮೆಡಿಕಲ್ ಶಾಪಲ್ಲಿ ಕೆಲಸ ಮಾಡ್ತಾ ಇದ್ದ. ತಮ್ಮ ತಂದೆನೇ ಒಂದು ಮೆಡಿಕಲ್ ಶಾಪ್ ನಡೆಸ್ತಿದ್ರು. ಆ ಮಗ ಆ ಮೆಡಿಕಲ್ ಶಾಪಲ್ಲಿ ಅವನು ಕೂಡ ಇರ್ತಾ ಇದ್ದ. ತಂದೆ ಪ್ರತಿನಿತ್ಯ ಬೆಳಿಗ್ಗೆ ಅಂಗಡಿ ಓಪನ್ ಮಾಡಿದ ತಕ್ಷಣನೇ ಆ ದೇವರಿಗೆ ಉದಿನ ಕಡ್ಡಿ ಹಚ್ಚಿ ದೀಪ ದೀಪ ಹಚ್ಚಿ ಪೂಜೆ ಮಾಡ್ತಿದ್ದ. ಇದ್ಯಾವುದು ಕೂಡ ಮಗನಿಗೆ ಇಷ್ಟನೇ ಇರ್ತಿರ್ಲಿಲ್ಲ. ಏನಪ್ಪ ನೀನು ಮೂರ್ಖದಿ, ಎಲ್ಲಿ ದೇವರದಾನ, ಏನ್ ನಂಬ್ತೀರಿ ನೀವು ಅಂತ ತಿಳ್ಕೊಂಡು. ಆಗ ತಂದೆ ಒಂದು ಮಾತು ಹೇಳ್ತಾನೆ, ನೋಡಪ್ಪ, ನೀನು ದೇವರನ್ನ ಇದಾನೋ ಇಲ್ಲೋ ಅನ್ನುವಂಥದ್ದು ನಿನಗೆ ನಂಬಿಕೆ ಇಲ್ಲ ಅಂದ್ರೆ ಸುಮ್ಮಿರು. ನಿನಗೆ ಯಾವಾಗಲಾದ್ರೂ ಒಂದು ಕಷ್ಟ ಅಂತ ಬಂದ್ರೆ ಒಂದು ಸಣ್ಣ ಪ್ರಾರ್ಥನೆ ಮಾಡು, ಆಗ ನಿನಗೆ ಅರ್ಥ ಆಗತ್ತೆ ಭಗವಂತ ಅದಾನೋ ಇಲ್ಲೋ ಅನ್ನುವಂಥ ಮಾತನ್ನ ಹೇಳಿರ್ತಾನೆ. ಆಯ್ತು ಬಿಡು ಅಂತ ತಿಳ್ಕೊಂಡು ಇವನು ಅದನ್ನ ನೆಗ್ಲೆಕ್ಟ್ ಮಾಡಿ ಹೋಗ್ತಾ ಇರ್ತಾನೆ. ಹಿಂಗೆ ಒಮ್ಮೆ ಏನಾಗತ್ತಪ್ಪ ಅಂದ್ರೆ, ಸಾಯಂಕಾಲ ಏಳು ಏಳುವರೆಯಾಗಿ ಕತ್ತಲ ಆವರಿಸೈತಿ. ಈತ ಅಂಗಡಿಯಲ್ಲಿದ್ದಾನೆ. ಜೋರಾಗಿ ಮಳೆ ಗಾಳಿ ಬೀಸ್ತಾ ಇದೆ. ಆ ಕಾರಣದಿಂದ ಕರೆಂಟು ಕೂಡ ಕೈ ಕೊಟ್ಟೈತಿ. ಅಂತಹ ಸಂದರ್ಭದಲ್ಲಿ ಒಬ್ಬ ಬಾಲಕ ಓಡ್ತಾ ತೇಕ್ಕೊಂತ ತೇಕ್ಕೊಂತ ಬರ್ತಾ ಇದ್ದಾನೆ. ನಮ್ಮ ತಾಯಿ ತುಂಬಾ ಕಾಯಿಲೆಯಿಂದ ಬಳಲ್ತಾ ಇದ್ದಾಳೆ, ದಯವಿಟ್ಟು ಈ ಔಷಧಿಗಳನ್ನ ಬೇಗನೆ ಕೊಡಿ ಬೇಗನೆ ಕೊಡಿ ಅಂತ ತಿಳ್ಕೊಂಡು ಗೋಗರಿತಾನೆ ಆ ಮಗು. ಈತ ಕರೆಂಟ್ ಬೇರೆ ಇಲ್ಲ, ಟಾರ್ಚ್ ಹಾಕಿ ಒಂದ್ ಯಾವ್ದೋ ಒಂದು ಔಷಧವನ್ನ ಕೊಟ್ಟು ಏನ್ ಮಾಡ್ತಾನೆ, ಕಳಿಸಿಬಿಡ್ತಾನೆ. ಕಳಿಸಿ ಮುಂದೆ ಹೋಗ್ತಾನೆ. ಆಮೇಲೆ ಕರೆಂಟ್ ಬರುತ್ತೆ, ನೋಡ್ತಾನೆ, ನಾನು ಕೊಟ್ಟಿರುವಂತ ಔಷಧ ಯಾವುದು? ಬಹುಶಃ ನಿಮಗಿಲ್ಲಿ ಕೆರೂರದಲ್ಲಿ ಮೆಡಿಕಲ್ ಶಾಪ್ ಅಂದ್ರೆ ಇವತ್ತು ಜಾನುವಾರುಗಳಿಗೂ ಕೂಡ ಕೊಡುವಂತ ಔಷಧಿಗಳು ಕೂಡ ಇಲ್ಲಿ ಸಿಗ್ತವೆ. ಈತ ಕೊಡುವಂತ ಸಂದರ್ಭದಲ್ಲಿ ಏನ ಕೊಟ್ಬಿಟ್ಟನಪ್ಪ ಅಂದ್ರ ಒಂದು ಕ್ರಿಮಿನಾಶಕ ಔಷಧವನ್ನು ಕೊಟ್ಟು ಬಿಟ್ಟಾನೆ. ಈಗ ಪೇಚಾಡ್ತಾ ಇದ್ದಾನೆ, ಅಯ್ಯೋ ನಾನು ಎಂಥ ಪಾಪ ಮಾಡಿದೆ, ಆ ಮುಗ್ಧ ಬಾಲಕ ಒಂದು ಆತನಿಗೆ ನಾನು ಕ್ರಿಮಿನಾಶಕವನ್ನ ಕೊಟ್ಟು ಕಳಿಸ್ಬಿಟ್ನಲ್ಲ ಅಂತ ತಿಳ್ಕೊಂಡು ವ್ಯಥೆ ಪಡ್ತಾನ. ಆವಾಗ ಅವ್ರ ತಂದೆ ಹೇಳಿದ್ದು ನೆನಪಾಗತ್ತೆ. ನೆನಪಾದ ತಕ್ಷಣ ತಂದೆ ಹೇಳ್ತಾನೆ, ನಿನಗೇನಾದ್ರೂ ಕಷ್ಟ ಆದಾಗ ನೀ ಏನೂ ಮಾಡೋದು ಬೇಡ, ಉದಿನ ಕಡ್ಡಿ ಹಚ್ಚೋದು ಬೇಡ, ಕಾಯಿ ಒಡೋದು ಬೇಡ, ಕರ್ಪೂರ ಹಚ್ಚೋದು ಬೇಡ, ದೇವಾ ನನ್ನನ್ನ ರಕ್ಷಣೆ ಮಾಡು, ಇಂಥ ಸಂಕಷ್ಟದಿಂದ ನನ್ನ ಪಾರು ಮಾಡು ಅಂತ ತಿಳ್ಕೊಂಡು ಒಂದು ಸಣ್ಣ ಪ್ರಾರ್ಥನೆ ಮಾಡು, ಕೈ ಮುಗಿದು ಭಗವಂತ ನಿನಗೆ ಆಶೀರ್ವಾದ ಮಾಡ್ತಾನೆ ಅಂತ ತಂದೆ ಹೇಳಿರುವಂತ ಮಾತು ನೆನಪಾಗತ್ತೆ. ತಕ್ಷಣನೇ ಅಲ್ಲಿರುವಂತಹ ದೇವರ ಫೋಟೋಗಳಿಗೆ ಕೈ ಮುಗಿದು ಹೇಳ್ತಾನೆ, ದೇವಾ ನನ್ನನ್ನ ಕ್ಷಮಿಸು, ನಾನು ಮಹಾ ಅಪರಾಧ ಮಾಡಿದೆ, ನಾನು ಬಾಲಕನಿಗೆ ಕ್ರಿಮಿನಾಶಕ ಔಷಧವನ್ನ ಕೊಟ್ಟು ಕಳಿಸಿದ್ದೀನಿ, ಒಂದು ವೇಳೆ ಅದನ್ನ ಸೇವನೆ ಮಾಡಿದ್ರೆ ಅವಳ ಅವನ ತಾಯಿ ಸತ್ತು ಹೋಗ್ತಾಳೆ, ಮಗು ಅನಾಥ ಆಗತ್ತೆ, ದಯವಿಟ್ಟು ರಕ್ಷಣೆ ಮಾಡು ದೇವಾ, ರಕ್ಷಣೆ ಮಾಡು ಅಂತ ಹೇಳಿದ ತಕ್ಷಣನೇ ಏನ ಆ ಔಷಧ ತಗೊಂಡು ಓಡ್ತಾ ಇತ್ತಲ್ಲ ಮಗು, ವಾಪಸ್ ಬರಿಗೈಲಿ ತೇಗ್ತಾ ವಾಪಸ್ ಬಂತು.
ಬಂದು ಕಣ್ಣೀರಿಡುತ್ತಾ ಹೇಳ್ತಾ ಇದ್ದಾನೆ ಮಗು, ಅಣ್ಣ ನೀವು ಕೊಟ್ಟಿರುವಂತ ಔಷಧ, ನಾನು ಓಡಿ ಹೋಗುವಾಗ ಎಡವು ಬಿದ್ದೆ, ಆ ಬಾಟ್ಲಿ ಒಡೆದು ಹೋಯ್ತು, ದಯವಿಟ್ಟು ನನಗೊಂದು ಔಷಧ ಮತ್ತೊಂದು ಕೊಡಿ ಅಂತ ಕೇಳ್ತಾನೆ. ನನ್ನ ಹತ್ರ ಕಾಸಿಲ್ಲ, ದಯವಿಟ್ಟು ಇನ್ನೊಂದು ನನ್ನ ತಾಯಿ ಉಳಿಸ್ರಿ, ಔಷಧ ಕೊಡ್ರಿ ಅಂತ ತಿಳ್ಕೊಂಡು ಮಗ ಕೇಳಿದಾಗ ಆಗ ಅಂದ ಇವನಿಗೆ ಅರ್ಥ ಆಗತ್ತೆ. ಆ ಮಗನಿಗೆ ಹೇಳ್ತಾನೆ, ಎಲ್ಲಿ ಬೇಕಪ್ಪ ನಿನ್ನ ಕಾಸು ತಗೋ ಅಂತ ತಿಳ್ಕೊಂಡು ನಿಜವಾದಂತ ಔಷಧವನ್ನ ಕೊಟ್ಟು ಕಳಿಸ್ತಾನೆ. ಇದು ಭಗವಂತನ ಇರುವಿಕೆ. ಹೀಗೇನೆ ಅನ್ನೋದಲ್ಲ, ಹೋಗ್ತಾ ಇರ್ತೀವಿ ದಾರಿಯಲ್ಲಿ, ವೇಗವಾಗಿ ಹೋಗ್ತಾ ಇರ್ತೀವೋ ಅಥವಾ ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ತೀವಿ, ಒಂದು ಕ್ಷಣ ಮಾತ್ರದಲ್ಲಿ ಅಪಘಾತ ಆಗುವಂಥದ್ದು ತಪ್ಪಿ ಹೋಗುತ್ತೆ. ಅವಾಗಂತೀವಿ ನಾವು, ಯಪ್ಪ ದೇವ್ರ ದೊಡ್ಡವ ನಮ್ಮನ್ನು ಉಳಿಸಿದ್ನ ಅಂತ ಅನ್ನೋದಿಲ್ಲ. ಇದೇ ನಿಜವಾದಂಥ ಭಕ್ತಿ. ಯಾರಲ್ಲಿ ಈ ರೀತಿಯಾದಂಥ ಭಕ್ತಿ ಶ್ರದ್ಧೆ ಇರ್ತೈತಿ ಅವ್ರನ್ನ ಯಾವತ್ತಿಗೂ ಕೂಡ ದೇವರು ಕೈ ಬಿಡುವುದಿಲ್ಲ ಅನ್ನೋದಕ್ಕೇನೆ ನಮ್ಮ ಪರಂಪರೆಯಲ್ಲಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇಂತಹ ಆಚರಣೆಗಳು, ಉತ್ಸವಗಳನ್ನ ಬಹಳ ವೈಭವದಿಂದ ಆಚರಣೆ ಮಾಡುವಂತ ಉದ್ದೇಶ ಬೇರೆ ಏನೂ ಅಲ್ಲ, ಎಲ್ರಿಗೂ ಕೂಡ ಒಳ್ಳೇದಾಗಬೇಕು, ಸಕಲ ಜೀವಾತ್ಮರಿಗೂ ಲೇಸನ್ನೇ ಬಯಸಬೇಕು ಅನ್ನುವಂತ ಒಂದು ಬಹುದೊಡ್ಡ ಮಹೋನ್ನತವಾದಂತ ಉದ್ದೇಶದಿಂದ ಇಂಥ ಆಚರಣೆಗಳೇ ಮಾಡ್ತೀವಿ ವಿನಃ ಇಲ್ಲಿ ಯಾವುದೋ ದುಂದು ವೆಚ್ಚವಾಗಲಿ, ಇನ್ಯಾವುದೋ ಭಕ್ತಿಯನ್ನ ಮೆರೆದು ಇದು ಮಾಡುವಂಥದ್ದಲ್ಲ. ನಾವು ಒಂದು ನಂಬಿಕೆಯಿಂದ ಜೀವನವನ್ನು ಮಾಡಬೇಕು. ಬಹುಶಃ ಇವತ್ತು ಈ ಒಂದು ಗಿರಿಜಾ ಕಲ್ಯಾಣೋತ್ಸವ ಮಹೋತ್ಸವದಲ್ಲಿ ಕಂಕಣ ಭಾಗ್ಯ ಅನ್ನುವಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದೀವಿ. ಎಷ್ಟೋ ಜನರು ಇವತ್ತು ನಲವತ್ತು ವಯಸ್ಸು ಹತ್ತತ್ರ ಬಂದ್ರೂ ವರನಿಗೆ ಕನ್ಯೆ ಸಿಗ್ತಾ ಇಲ್ಲ, ಮೂವತ್ತೈದು ದಾಟಿ ನಲವತ್ತು ಹೋಗ್ತಾ ಇರುವಂತಹ ಕನ್ಯೆಗೆ ವರ ಸಿಗ್ತಾ ಇಲ್ಲ. ಇವತ್ತು ಇದೊಂದು ಸಾಮಾಜಿಕ ಕ್ರಾಂತಿನೇ ತಲ್ಲಣನೇ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹನ್ನೆರಡನೇ ಶತಮಾನದಲ್ಲಿ ಸಾಮಾಜಿಕವಾಗಿ ಒಂದಷ್ಟು ವೈರುಧ್ಯಗಳಿದ್ರೆ, ಇವತ್ತಿನ ಇಪ್ಪತ್ತೊಂದನೇ ಶತಮಾನದಲ್ಲಿ ಕನ್ಯಾ ಹುಡುಕೊಡ್ರಿ ಅಂತ ತಿಳ್ಕೊಂಡು ಸಿ ಎಂ ಅವರಿಗೆ ಪತ್ರ ಬರೆಯುವಂತ ಯುವಕರು ಇವತ್ತು ನಮ್ಮಲ್ಲಿ ಇದ್ದಾರೆ. ಯಾಕೆ ಈ ಮಾತನ್ನು ಹೇಳಾಕತ್ತೀನಂದ್ರೆ, ಇವತ್ತು ಪ್ರತಿಯೊಬ್ಬರೂ ಕೂಡ ನನ್ನ ಮಕ್ಕಳು, ಅದು ಗಂಡಾಗಿರ್ಲಿ ಹೆಣ್ಣಾಗಿರ್ಲಿ, ವಿಶೇಷವಾಗಿ ಹೆಣ್ಣು ಮಗು ಆಗಿತ್ತಂದ್ರ ಕನ್ಯೆಯನ್ನ ಹೊಂದಿದಂಥವ್ರು ವರನನ್ನ ಹುಡುಕ್ಬೇಕಾದ್ರ ಬಹಳ ಯೋಚನೆ ಮಾಡ್ತಾರ್ರಿ, ಬಹಳ ಯೋಚನೆ ಮಾಡ್ತಾರೆ. ಮುಖ್ಯವಾಗಿ ವರ ಹೆಂಗದನೋ, ಕಪ್ಪದನೋ ಬೆಳ್ಳಗದನೋ ಅದು ಏನು ಬೇಕಾಗಿಲ್ಲ. ಮೊದಲು ಏನ್ ಕೇಳ್ತಾರ, ಏನ್ ನೌಕರಿ ಮಾಡ್ತಾನ್ರಿ ಪ್ಯಾಟಿ ಸರ್ ನಿಮ್ ಮಗ? ಮೊದಲೇದು ಕೇಳೋದು ಇದ ಪ್ರಶ್ನೆ. ಓಕೆ, ನೌಕರಿ ಏನೋ ಒಂದು ಸಣ್ಣ ನೌಕರಿ ಆಯ್ತಾ, ಸ್ವಲ್ಪ ದಾರಿ ಬರ್ತಾರ. ಹ್ಮ್, ಆಸ್ತಿ ಏನೈತ್ರಿ, ಎರಡನೇ ಪ್ರಶ್ನೆ, ನೌಕರಿ ಆಸ್ತಿ ಎರಡೂ ಇದ್ದು ಅಂದ್ರೆ ಮುಗಿದೋಯ್ತು, ಯಾರದ್ದು ಒಪ್ಪಿಗೆ ಬೇಕಾಗಿಲ್ಲ, ಆ ಆ ಕನ್ಯೆನೂ ಕೇಳೋದಿಲ್ಲ, ಮದುವೆ ಮಾಡಿ ಕೊಟ್ಟು ಬಿಡ್ತಾರೆ. ಹೌದಲ್ಲ? ಯಾಕೆ ಹೀಗಾಗ್ತಾ ಇದೆ ಅಂದ್ರೆ, ಇವತ್ತು ಹಿಂದಿನ ದಿನ ಒಂದು ಜೀವಮಾನವನ್ನ ನೋಡಿದಾಗ ಇಲ್ಲಿ ಹಿರಿಯ ತಲೆಮಾರಿನವರು ಸಾಕಷ್ಟು ಜನ ಇದ್ದಾರೆ. ಅವರ ಬಾಲ್ಯದ ಅವರ ಯೌವನದ ದಿನಗಳಿಗೂ ಇವತ್ತಿನ ಬಾಲ್ಯದ ಇವತ್ತಿನ ಯೌವನದ ದಿನಗಳಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ಇವತ್ತು ಎಂಬತ್ತು ತೊಂಬತ್ತರ ವಯೋವೃದ್ಧರು ಕೂಡ ಸದೃಢವಾಗಿದ್ದಾರೆ. ಇವತ್ತು ಇಪ್ಪತ್ತು ಮೂವತ್ತರವರು ಕೂಡ ಮುದುಕರಂತೆ ಕಾಣ್ತಾ ಇದ್ದಾರೆ. ಕಾರಣ ಇವತ್ತು ನಮ್ಮ ಹವ್ಯಾಸ, ನಮ್ಮ ಅಸಂಸ್ಕೃತಿ, ನಮ್ಮ ದುರಭ್ಯಾಸಗಳು ಇವತ್ತು ನಮ್ಮನ್ನ. ಇವತ್ತು ಯುವಕರೆಲ್ಲ ಯೋಚನೆ ಮಾಡಬೇಕು, ನಿಮಗೆ ಕನ್ಯಾ ಸಿಗ್ತಾವೋ, ಮೊದಲು ನೀವು ಕಾಯಕ ನಿಷ್ಠರಾಗಬೇಕು, ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಳ್ಬೇಕು. ಬರೀ ನೌಕರಿ ಅಂತ ಕೊಡೋದಲ್ಲ, ಯಾವುದೇ ಕೆಲಸವನ್ನ ಮಾಡಿ ನಿನ್ನ ಸಂಸಾರವನ್ನ, ನಿನ್ನ ಜೀವನವನ್ನ ನಿನ್ನ ಕಾಲ ಮೇಲೆ ನಿಲ್ಲಿಸಿಕೊಳ್ಳುವಂತ ಶಕ್ತಿ ನಿನಗೈತೆ ಅಂತ ತಿಳ್ಕೊಂಡು ಕನ್ಯೆಯ ತಂದೆ ತಾಯಿಗಳು ವಿಚಾರ ಮಾಡತಾರ ವಿನಾ ನೀನು ಎಂಥ ನೌಕರಿ ಅದು ಅದು ಏನು ಬೇಕಾಗಿಲ್ಲ, ನೀನು ಎಷ್ಟರ ಮಟ್ಟಿಗೆ ನನ್ನ ಮಗಳನ್ನ ಸಾಕ್ತೀಯ, ಸಂಸಾರವನ್ನ ನಿಭಾಯಿಸ್ತೀಯ ಅನ್ನುವಂಥದ್ದನ್ನ ನೋಡ್ತಾ ಇದ್ದಾರೆ. ಇವತ್ತು ಕನ್ಯೆ ಫಿಕ್ಸ್ ಮಾಡಕ್ ಹೋಗಿರ್ತಾರೆ, ಆಗಲೇ ಎಲ್ಲೋ ಒಂದು ಕಡೆ ಒಂದು ಗಾಳಿ ಬೀಸಿ ಅವ್ರ ಕಿವಿಗೆ ಹೋಗ್ಬಿಡ್ತೈತಿ, ಏ ನೀವೇನೋ ಕನ್ಯೆ ಕೊಟ್ರಿ ಅಂತಲ್ಲ, ಹೌದಾ, ಏ ಮರೆಯ ಆ ಹುಡುಗ ಏನ್ ಕುಡಿತಾನ ತಿಂತಾನ ಏನ್ ಮಾಡ್ತಾನ, ಹಿಂಗ್ ಹೋಗೇ ಬಿಡ್ತಾವ. ಯಾಕಂದ್ರೆ ಇದು ಸಾಮಾಜಿಕ ಜಾಲತಾಣ. ಇವತ್ತು ಇಲ್ಲೇ ಇದ್ದುಕೊಂಡು ನಾವು ಅಮೇರಿಕದಲ್ಲಿನೂ ಕೂಡ ಈ ಕ್ಷಣದನ್ನೇ ನಾವು ಕನೆಕ್ಟ್ ಮಾಡುವಂತ ಯುಗದಲ್ಲಿ ನಾವಿದ್ದೀವಿ. ಯಾಕಂದ್ರೆ ನಾನು ಹೇಳೋದಿಷ್ಟೇ, ಮದುವೆ ಆಗುವಂಥ ವರ ವರರು ಏನಿದಿರಲ್ಲ, ನೀವು ಸಂಸ್ಕಾರವಂತರಾಗರಿ, ಜ್ಞಾನವಂತರಾಗರಿ, ಸ್ವಾವಲಂಬಿ ಬದುಕನ್ನ ರೂಪಿಸ್ಕೊಂಡಿದ್ದೀನಿ ಅನ್ನುವಂಥದ್ದನ್ನ ನೀವು ತೋರಿಸ್ರಿ. ಆಗ ತಾನೇ ಕನ್ಯೆಯರು ಕೂಡ ನಿಮಗೆ ಹುಡುಕೊಂಡು ಬರ್ತಾರೆ. ಅಂಥ ನಿಟ್ಟಿನಲ್ಲಿ ಇವತ್ತು ನಾವು ಈ ಗಿರಿಜಾ ಕಲ್ಯಾಣ ಮಹೋತ್ಸವ ಮಾಡುವ ಮುಖೇನ ಸಾಕ್ಷಾತ್ ಕೈಲಾಸದಲ್ಲಿ ನಡೆಯುವಂತ ಶಿವಪಾರ್ವತಿಯರ ವಿವಾಹ ಮಹೋತ್ಸವವನ್ನ ನಾವು ಕಣ್ತುಂಬಿಕೊಳ್ತೀವಿ. ಅದರ ಜೊತೆ ಜೊತೆಯಲ್ಲಿ ಯಾರು ಮದುವೆಗಾಗಿ, ಯಾಕಂದ್ರೆ ಗಂಡು ಮತ್ತು ಹೆಣ್ಣಿನ ಜೀವನದಲ್ಲಿ ಈ ವಿವಾಹ ಅನ್ನುವಂತ ಒಂದು ಘಟ್ಟ ಜೀವನದಲ್ಲಿ ಬಹಳ ಮುಖ್ಯ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಕಲ್ಯಾಣ ಭಾಗ್ಯ, ಕಂಕಣ ಭಾಗ್ಯ ಬರಲಿ ಅನ್ನುವಂತ ಉದ್ದೇಶದಿಂದ ಇವತ್ತು ಶ್ರೀ ರಾಚೋಟೇಶ್ವರ ಜೀರ್ಣೋದ್ಧಾರ ಸಮಿತಿಯವರು ಇಂತಹ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಗಿರಿಜಾ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನ ತಮ್ಮ ಕಣ್ಣೆದುರಿಗೆ ಇಲ್ಲಿ ಮಾಡಿ ಮುಂಬರುವ ವರ್ಷ ಪೂರ್ಣಗೊಳ್ಳುವವರೆಗೂ ಕೂಡ ಇಲ್ಲಿರುವಂಥ ಮದುವೆಯಾಗದ ವರನಿಗೂ ಮದುವೆಯಾಗದ ಕನ್ಯೆಗೂ ಕೂಡ ಕಂಕಣ ಭಾಗ್ಯ ಶ್ರೀ ರಾಚೋಟೇಶ್ವರ ಭದ್ರಕಾಳಿ ಮಹಾಮಾತೆ ಕರುಣಿಸಿ ನಿಮ್ಮೆಲ್ಲರ ಸಂಸಾರವನ್ನ ಉದ್ಧಾರ ಮಾಡಲಿ. ನೀವೆಲ್ಲರೂ ಕೂಡ ಒಂದು ಸಮಾಜದಲ್ಲಿ ಸತ್ಪ್ರಜೆಗಳಾಗಿ ಒಂದು ಸುಂದರವಾದಂಥ ಬದುಕನ್ನ, ಜೀವನವನ್ನ ಕಟ್ಟಿಕೊಂಡು ಒಂದು ಮಹೋನ್ನತವಾದಂಥ ಕಾಣಿಕೆಯನ್ನ, ಕೊಡುಗೆಯನ್ನ ಈ ಸಮಾಜಕ್ಕೆ ಕೊಡಬೇಕು ಅನ್ನುವಂಥ ಜೀವಪರ ಕಾಳಜಿಯಿಂದ ಇಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದೀವಿ. ದೂರದ ಹುಬ್ಬಳ್ಳಿಯಿಂದ ಇಲ್ಲಿ ಗಿರಿಜಾ ಕಲ್ಯಾಣ ಮಹೋತ್ಸವವನ್ನ ನಮ್ಮ ಕಣ್ಣೆದುರಿಗೆ ತಂದುಕೊಳ್ಳಿಕ್ಕೆ ಅರ್ಚಕರು ಅವರೆಲ್ಲರೂ ಕೂಡ ಸಿದ್ಧರಾಗ್ತಾ ಇದ್ದಾರೆ. ನಾನೇನು ತಡ ಮಾಡೋದಿಲ್ಲ. ಹಾಗಾಗಿ ಕೊನೆಯಲ್ಲಿ ಒಂದು ಮಾತು, ಕೊನೆಯಲ್ಲಿ ಒಂದು ಮಾತು, ಹವ್ಯಾಸ ಬದಲಿಸು, ಹಣೆ ಬರಹ ಬದಲಾದೀತು. ದೃಷ್ಟಿ ಬದಲಿಸು, ದೃಶ್ಯ ಬದಲಾದೀತು. ದೃಷ್ಟಿ ಬದಲಿಸು, ದೃಶ್ಯ ಬದಲಾ ಅಂದ್ರೆ ನೀನಿರುವಂತ ಈಗಿರುವಂತ ಒಂದಷ್ಟು ನಿನ್ನಲ್ಲಿ ಏನಾದ್ರೂ ಅವಗುಣಗಳಿದ್ರೆ, ಅಸಂಸ್ಕಾರ ಇದ್ರೆ ಅದನ್ನು ಈ ಕ್ಷಣದಿಂದಲೇ ಅದನ್ನು ಬಿಟ್ಟು ನಾವೆಲ್ಲರೂ ಕೂಡ ಸಂಸ್ಕಾರವಂತರಾಗಿ ನಮ್ಮ ಜೀವನವನ್ನ ರೂಪಿಸಿಕೊಂಡ್ರೆ ಖಂಡಿತವಾಗಲೂ ಭಗವಂತ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾನೆ. ಯಾಕಂದ್ರೆ ಇದು ಕಾಯಕ, ಕಾಯ ಕಾಯಕದಿಂದಲೇ ಮುಕ್ತಿಯನ್ನ ಪಡಬೇಕು. ಹಾಗಾಗಿ ಪ್ರತಿಯೊಬ್ಬರು ಕಾಯಕ ಮಾಡ್ತಾ, ದಾಸೋಹ ಮಾಡ್ತಾ, ದಾನ ಧರ್ಮ ಅನ್ನುವಂಥ ಮಹೋನ್ನತ ಕಾರ್ಯಗಳನ್ನ ಮಾಡ್ತಾ ಈ ಜೀವನ ಯಾತ್ರೆಯನ್ನ ನಾವೆಲ್ಲರೂ ಕೂಡ ಸುಗಮವಾಗಿ ಸಾಗಿಸೋಣ ಅನ್ನುವಂಥ ಮಾತನ್ನ ಹೇಳಿ ನನಗಿಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು ನನ್ನಂಥ ಕಿರಿಯನನ್ನ ಇಂಥ ಒಂದಂತೂ ಹಿರಿಯ ವೇದಿಕೆಯಲ್ಲಿ ಗುರುತಿಸಿರುವಂಥ ಆರ್ ಆರ್ ಶೆಟ್ಟರ್ ಸರ್ ಅವರು ನನ್ನ ಮಾರ್ಗದರ್ಶಕರಾಗಿ, ನನ್ನ ದಿಕ್ಸೂಚಿಯಾಗಿ ಇವತ್ತು ಇಂಥ ಒಂದು ಕಾರ್ಯಕ್ರಮದಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಅವರ ಆದಿಯಾಗಿ ನನ್ನ ವಿಚಾರಧಾರೆಗಳನ್ನ ಕೇಳಿ ಇವ್ರನ್ನ ಇಲ್ಲಿ ಕರೆಸಿದ್ರು ಒಂದು ಏನೋ ಎರಡು ಮಾತಾಡ್ತಾರೆ ಅಂತ ತಿಳ್ಕೊಂಡು ಏನು ನೀವೆಲ್ಲರೂ ಹಿರಿಯರು ತಿಳ್ಕೊಂಡು ನನ್ನನ್ನು ಗುರುತಿಸಿ ಇಂತಹ ವೇದಿಕೆಯಲ್ಲಿ ಅವಕಾಶ ಕೊಟ್ಟಿರುವಂಥ ತಮ್ಮೆಲ್ಲರಿಗೂ ಶಿರಬಾಗಿ ನಮಿಸಿ ನನ್ನೆರಡು ವಿಚಾರಧಾರೆಗಳನ್ನ ಶ್ರೀ ರಾಚೋಟೇಶ್ವರನ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಅವಕಾಶಕ್ಕೆ ವಂದಿಸಿ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.